Hi hello, Green Habits YouTube ಚಾನಲ್ಗೆ ಸ್ವಾಗತ. ನಮ್ಮ ಮನೆಯ ತ್ಯಾಜ್ಯವನ್ನ ಸರಿಯಾಗಿ ವಿಂಗಡಿಸಿದ್ರೆ ಮಾತ್ರ ನಮ್ಮ ಪರಿಸರ ಚೆನ್ನಾಗಿರುತ್ತೆ ಮತ್ತು ಮರುಬಳಕೆಗೆ ರೀಸೈಕ್ಲಿಂಗ್ ಮಾಡಲು ಸುಲಭವಾಗುತ್ತೆ. ಸಾಮಾನ್ಯವಾಗಿ ನಾಲ್ಕು ವಿಧದ ತ್ಯಾಜ್ಯಗಳನ್ನ ನಮ್ಮ ಮನೆಯ ಹಂತದಲ್ಲಿ ಹೇಗೆ ವಿಂಗಡಿಸಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಸಿ ಕಸ, ವೆಟ್ ವೇಸ್ಟ್, ಅಡುಗೆ ಮನೆಯಲ್ಲಿ ಉತ್ಪಾದನೆಯಾಗುವ ತ್ಯಾಜ್ಯ, ಕೊಳೆತ ಹಣ್ಣುಗಳು, ಉಳಿದ ಆಹಾರ ಪದಾರ್ಥ, ತರಕಾರಿ ಸಿಪ್ಪೆಗಳು, ಹೂವುಗಳು, ಎಲೆಗಳು. ಈ ತ್ಯಾಜ್ಯವನ್ನು ನಾವು ಹಸಿರು ಬಣ್ಣದ ಡಬ್ಬಿಯಲ್ಲಿ ಹಾಕಬೇಕು. ಒಣಕಸ, ಡ್ರೈ ವೇಸ್ಟ್, ಮರುಬಳಕೆಗೆ ಸೂಕ್ತವಾದ ತ್ಯಾಜ್ಯ. ಪ್ಲಾಸ್ಟಿಕ್ ಬಾಟಲಿ, ಪ್ಯಾಕೆಟ್, ಕಾಗದ, ಬಿಸ್ಕೆಟ್ ಕವರ್, ಚಿಪ್ಸ್ ಕವರ್, ಹಾಲಿನ ಪ್ಯಾಕೆಟ್ ಕವರ್ ಇವುಗಳನ್ನು ನಾವು ನೀಲಿ ಬಣ್ಣದ ಡಬ್ಬಿಯಲ್ಲಿ ಅಥವಾ ನೀಲಿ ಬಣ್ಣದ ಬ್ಯಾಗ್ನಲ್ಲಿ ಹಾಕಬೇಕು. ಅಪಾಯಕಾರಿ ಕಸ, ಹಜಾರ್ಡಸ್ ವೇಸ್ಟ್, ಇದು ವಿಷಕಾರಿಕ ತ್ಯಾಜ್ಯ. ಡೈಪರ್, ಪ್ಯಾಡ್, ಒಡೆದ ಗಾಜುಗಳು, ಸಿರಂಜ್ ಇವುಗಳನ್ನು ನಾವು ಒಂದು ನ್ಯೂಸ್ ಪೇಪರ್ನಲ್ಲಿ ಸುತ್ತಿ ಕೆಂಪು ಬಣ್ಣದ ಡಬ್ಬಿಯಲ್ಲಿ ಹಾಕಬೇಕು. ಈ ತ್ಯಾಜ್ಯ ಎಲೆಕ್ಟ್ರಾನಿಕ್ ವೇಸ್ಟ್, ವಿಷಕಾರಿಕ ತ್ಯಾಜ್ಯ. ಹಳೆಯ ಮೊಬೈಲ್, ಚಾರ್ಜರ್, ಕಂಪ್ಯೂಟರ್ ಭಾಗಗಳು, ರಿಮೋಟ್, ಟಿವಿ ಭಾಗಗಳು ಪ್ರತ್ಯೇಕವಾಗಿ ಹಳದಿ ಬಣ್ಣದ ಡಬ್ಬಿಯಲ್ಲಿ ಹಾಕಬೇಕು. ಹೀಗೆ ಪ್ರತಿನಿತ್ಯ ನಮ್ಮ ಮನೆಯ ತ್ಯಾಜ್ಯವನ್ನ ನಾಲ್ಕು ರೀತಿಯಲ್ಲಿ ವಿಂಗಡಣೆ ಮಾಡಿ ನಮ್ಮ ಮನೆಯ ಮುಂದೆ ಬರುವ ಪಂಚಾಯಿತಿ, ನಗರಸಭೆ, ಪುರಸಭೆ, ಬಿಬಿಎಂಪಿ ವಾಹನಗಳಿಗೆ ಕೊಡಬೇಕು. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ತ್ಯಾಜ್ಯವನ್ನ ಹೇಗೆ ವಿಂಗಡಣೆ ಮಾಡಬೇಕು ಅಂತ ನೋಡಿದ್ವಿ. ಮುಂದಿನ ವಿಡಿಯೋಗಾಗಿ ನಮ್ಮ Green Habits YouTube ಚಾನೆಲ್ನ Subscribe ಮಾಡಿ, ಶೇರ್ ಮಾಡಿ, Like ಮಾಡಿ. ನಮ್ಮ ಸಣ್ಣ ಹೆಜ್ಜೆ ದೊಡ್ಡ ಬದಲಾವಣೆಯನ್ನು ತರಬಹುದು.